Hello friends, PE's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಸಂಕ್ರಾಂತಿಯ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹೋಳಿಗೆ ರೆಸಿಪಿ. ಇವತ್ತಿನ ರೆಸಿಪಿನ ನಾನು ಮೈದಾ ಹಿಟ್ಟು ಬದಲು ಗೋಧಿ ಹಿಟ್ಟನ್ನು ಉಪಯೋಗಿಸಿ ಮಾಡಕತ್ತೇನೆ. ನಾನಿಲ್ಲಿ ಮೊದಲು 1.5 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ. ಮೊದಲು ಹಿಟ್ಟು ನಾದಿ ಇಟ್ಕೊಂಬಿಡೋಣ ಅಂತ, ಅಂದ್ರೆ ಹಿಟ್ಟು ಸ್ವಲ್ಪ ನೆನಿಬೇಕು. 1.5 ಕಪ್ ಗೋಧಿ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕೊಳಕತ್ತೇನೆ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಇದನ್ನ ಮೊದಲು ಒಂದು ಸ್ವಲ್ಪ ಕೈಲೇ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಭಾಳ ಗಟ್ಟಿನೂ ಅಲ್ಲ ಮತ್ತು ಭಾಳ ಮೆತ್ತಗೂ ಅಲ್ಲ, ಆ ಹದಕ್ಕೆ ಇದನ್ನು ನಾದಿ ಇಟ್ಕೋಬೇಕಾಗ್ತೈತಿ. ಹೆಚ್ಚಾಗಿ ಎಲ್ಲರೂ ಮೈದಾ ಹಿಟ್ಟು ಉಪಯೋಗಿಸಿ ಮಾಡ್ತೀವಿ, ಆದರೆ ಇವತ್ತಿನ ನಾನು ಗೋಧಿ ಹಿಟ್ಟನ್ನು ಉಪಯೋಗಿಸಿ ಶೇಂಗಾ ಹೋಳಿಗೆನ ಮಾಡಕತ್ತೇನೆ. ಈ ಹದಕ್ಕಿದ್ರೆ ಸಾಕು, ಭಾಳ ಮೆತ್ತಗೂ ನಾದಬಾರ್ದು ಮತ್ತು ಭಾಳ ಗಟ್ಟಿನೂ ಇರಬಾರ್ದು, ಇಷ್ಟಿದ್ರೆ ಸಾಕು. ಇದನ್ನು ಮುಚ್ಚಿ ಸೈಡಿಗೆ ಇಟ್ಬಿಡೋಣಂತ. ಇದು ಸ್ವಲ್ಪ ನೆನಿಬೇಕು. ಈಗ ಶೇಂಗಾ ಹೋಳಿಗೆಗೆ ಮೇನ್ ಶೇಂಗಾದ ಹೂರಣ ಮಾಡ್ಕೋಬೇಕಲ್ಲ, ಅದಕ್ಕಿಲ್ಲಿ ನಾನು ಮೊದಲು ಒಂದು ಸ್ವಲ್ಪ ದಪ್ಪ ತಳದ ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ 2 ಕಪ್ಪಷ್ಟು ಶೇಂಗಾ ಹಾಕ್ಕೊಂಡೇನಿ. ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಶೇಂಗಾ ಚಲೋ ತಂಗೆ ಹುರಿಬೇಕು. ಶೇಂಗಾ ಚಲೋ ತಂಗೆ ಹುರಿತಪ್ಪ ಅಂತಂದ್ರೆ ಹೋಳ್ಗೆ ರುಚಿ ಆಗ್ತಾವೆ. ಹೈ ಫ್ಲೇಮ್ನಾಗ ಇಟ್ಟು ಕಲರ್ ಚೇಂಜ್ ಆಗೋ ಮಟ್ಟ ಹುರಿದ್ರೆ ಹಸಿ ಹಸಿ ಹಂಗೆ ಉಳಿದು ಬಿಡ್ತೈತಿ. ಈ ರೀತಿ ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಒಂದು ಅರ್ಧ ತಾಸು ಟೈಮ್ ತೊಗೋತೈತಿ. ಅದಕ್ಕೆ ಸಾವಕಾಶ ಇದನ್ನು ಈ ರೀತಿ ಕೆಂಪಗಾಗೋ ಮಟ್ಟ ಹುರಿದ್ರೆ ಹೋಳ್ಗೆ ರುಚಿ ಆಗ್ತಾವೆ. ಈಗಿನ ತೆಗೆದು ಸೈಡ್ಗೆ ಇಟ್ಬಿಡೋಣಂತೆ. ಇವು ಸ್ವಲ್ಪ ತಣ್ಣಗಾದ್ಮೇಲೆ ಇವನ್ನ ಸಿಪ್ಪಿ ತೆಗೆದು ಕ್ಲೀನ್ ಮಾಡ್ಕೋಬೋದು. ಈಗ ಇವು ತಣ್ಣಗಾಗ್ಯಾವ, ಇವನ್ನ ಸಿಪ್ಪಿ ತೆಗೆದು ಈಗ ನಾನು ಕ್ಲೀನ್ ಮಾಡಿ ತೊಗೊಂಡೇನಿ. ಈಗ ಇವನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ತೊಗೋತೇನೆ. ಪೌಡ್ರ್ ಮಾಡೇನಿ. ಇದು ಭಾಳ ತರಿ ತರಿನೂ ಆಗಬಾರ್ದು ಮತ್ತು ಭಾಳ ಸಣ್ಣನೂ ಆಗಬಾರ್ದು, ಭಾಳ ನೈಸೂ ಆಗಬಾರ್ದು ಮತ್ತು ಭಾಳ ಉಟ್ಟೂ ಇರಬಾರ್ದು. ಈ ಹದಕ್ಕಿದ್ರೆ ಸಾಕು. ಇದು ಪೌಡ್ರ್ ಮಾಡಿ ತೊಗೊಂಡೇನಿ. ಈಗ ಇದಕ್ಕೆ ಬೆಲ್ಲ ಹಾಕ್ಕೊಳ್ಳೋಣಂತ. ನಾನು 2 ಕಪ್ ಶೇಂಗಾ ತೊಗೊಂಡೇನಲ್ಲ, ಅದಕ್ಕೆ 1 ಕಪ್ ಮತ್ತು 1/4 ಕಪ್ ಅಷ್ಟು ಬೆಲ್ಲ ಹಾಕ್ಕೊಂಡೇನಿ. ನಿಮ್ಗೆ ಸಿಹಿ ಎಷ್ಟು ಬೇಕೋ ಅಷ್ಟೇ ನೋಡಿಕೊಂಡು ಬೆಲ್ಲ ಹೆಚ್ಚು ಕಡಿಮೆ ಮಾಡ್ಕೋಬೋದು ಅಳತಿ. ಇದನ್ನ ಮೊದಲು ಕೈಲೇನೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಏನಾರ ಭಾಳ ಸ್ವಲ್ಪ ಗಂಟು ಗಂಟು ಇತ್ತಪ್ಪ ಅಂತಂದ್ರೆ ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಈ ರೀತಿ ಒಂದು 10 ಸೆಕೆಂಡ್ ಗ್ರೈಂಡ್ ಮಾಡಿದರೆ ಸಾಕು. ಭಾಳ ಹೊತ್ತಲ್ಲ, ಒಂದು 10 ಸೆಕೆಂಡ್ ಗ್ರೈಂಡರ್ನಾಗ ಮಿಕ್ಸ್ ಮಾಡಿದರೆ ಜಲ್ದಿ ಮಿಕ್ಸ್ ಆಗಿಬಿಡ್ತೈತಿ. ಈಗ ಇಷ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡೇನಿ. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಕೈಲೇ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ನಾನು ಇದನ್ನು ಗಟ್ಟಿ ಹೂರಣ ಮಾಡ್ಕೊಳಂಗಿಲ್ಲ ಇವತ್ತು. ಈ ರೀತಿ ಉದುರು ಉದುರಾಗಿದ್ದದನ್ನು ಹೋಳಿಗೆ ಮಾಡ್ತೇನೆ. ಭಾಳ ರುಚಿ ಆಗ್ತಾವೆ ಮತ್ತು ಭಾಳ ಈಸಿ ಐತಿ ಇದು ಮಾಡೋದು. ಇದಕ್ಕೆ ಹಾಲು ಅಥವಾ ನೀರು ಹಾಕ್ಕೊಂಡು ನಾನು ಅದನ್ನ ಹೂರಣ ಹದಕ್ಕೆ ಮಾಡ್ಕೊಳಂಗಿಲ್ಲ. ಈಗ ಹಿಟ್ಟನ್ನು ನೆನೆದೈತಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇನ್ನೊಂದು ಸರಿ ಚಲೋ ತಂಗೆ ಈ ರೀತಿ ಮಿದ್ಕೋಬೇಕು. ಆಮೇಲೆ ನಾವು ಯಾವ ಸೈಜಿಗೆ ಹೋಳಿಗೆ ಮಾಡ್ತೇವಲ್ಲ ಆ ಸೈಜಿಗೆ ಉಳ್ಳಿ ಹರಿದು ಇಟ್ಕೋತೇನೆ ನಾವು ಒಂದು ಸರಿ.
ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಇಲ್ಲಾಂದ್ರೆ ಗೋಧಿ ಹಿಟ್ಟು ಯಾವುದಾದ್ರೂ ಹಚ್ಬೋದು. ನಾನಿಲ್ಲ ಅಕ್ಕಿ ಹಿಟ್ಟು ಹಚ್ಚಕತ್ತೀನಿ. ಸ್ವಲ್ಪ ಅಕ್ಕಿ ಹಿಟ್ಟು ಹಚ್ಚಿ ಮೊದಲೇ ಕೈಲಿ ಈ ರೀತಿ ಒಂದು ಸ್ವಲ್ಪ ಈ ರೀತಿ ಅಗಲು ಮಾಡಿಕೊಂಡು ಒಂಚೂರು ಲಟ್ಸ್ಕೊಂಡು ಇದನ್ನ ದೊಡ್ಡದು ಮಾಡ್ಕೊಳ್ಳೋಂತ. ಅಂದರೆ ಹೂರಣ ತುಂಬ ಈಸಿ ಆಗ್ತದೆ. ಅಂದರೆ ಹೂರಣ ಸ್ವಲ್ಪ ಉದುರೈತಲ್ಲ ಇದು, ಅದಕ್ಕೆ ಈ ರೀತಿ ಮೊದಲು ಒಂದು ಸ್ವಲ್ಪ ಈ ರೀತಿ ಲಟ್ಟಿಸ್ಕೊಂಡು ಈಗ ನಾವು ಮೋದಕ ಎಲ್ಲ ತುಂಬ್ತಲ್ಲ ಅದೇ ರೀತಿನ ತುಂಬೋದು ಇದನ್ನು. ಯಾವಾಗಲೂ ಹೋಳ್ಗೆ ಮಾಡೋ ಮುಂದೆ ಹೂರ್ಣದ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಹಿಟ್ಟು ಸ್ವಲ್ಪ ತೊಗೋಬೇಕು. ಅಂದರೆ ಹೋಳ್ಗೆ ರುಚಿ ಆಗ್ತಾವೆ. ಇಲ್ಲ ಅಂದ್ರೆ ಹಿಟ್ಟು ಹಿಟ್ಟು ಆಗ್ಬಿಡ್ತಾವೆ, ಇಲ್ಲ ಅಂದ್ರೆ ಸ್ವಲ್ಪ ಬಿರುಸಾಗ್ಬಿಡ್ತಾವೆ ಹೋಳ್ಗೆ ಹಿಟ್ಟು ಜಾಸ್ತಿ ತೊಗೊಂಡಿವಿ ಅಂತಂದ್ರೆ. ಆಮೇಲೆ ಈ ರೀತಿ ಹಾಕ್ಕೊಂಡು ಈ ರೀತಿ ತುಂಬ್ಕೋಬೇಕು ಇದನ್ನು. ನಮ್ಮ ಮೋದಕ ಎಲ್ಲ ತುಂಬ್ತಿಲ್ಲ. ಆಮೇಲೆ ಮ್ಯಾಲೆ ಏನು ಎಕ್ಸ್ಟ್ರಾ ಹಿಟ್ಟು ಇರ್ತೈತಲ್ಲ ಅದನ್ನ ತೆಗೆದು ಬಿಡ್ಬೇಕು. ಹಿಟ್ಟು ಜಾಸ್ತಿ ಇರಬಾರ್ದು ಹೋಳ್ಗೆ ಮಾಡುವಾಗ. ನೋಡಿರಿ, ಈ ರೀತಿ ಮ್ಯಾಲೆ ಎಕ್ಸ್ಟ್ರಾ ಬಂದಿದ್ದು ತೆಗೆದು ಈ ರೀತಿ ಮಾಡಿಕೊಂಡು ಮತ್ತು ಒಂದು ಸ್ವಲ್ಪ ಇದಕ್ಕೆ ಹಿಟ್ಟು ಹಚ್ಕೊಂಡು ಲಟ್ಸೋಣಂತ. ಈಗ ನೋಡಿರಿ, ಇದು ಗೋಧಿ ಹಿಟ್ಟಿಂದ ಅನ್ಸಂಗಿಲ್ಲಲ್ಲ, ಈಸಿಯಾಗಿ ಮಾಡ್ಬೋದು. ಗೋಧಿ ಹಿಟ್ಟಿಂದನೂ ಮಾಡೋಕೆ ಬರ್ತೈತಿ ಶೇಂಗಾ ಹೋಳ್ಗೆ. ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಚ್ಕೊಂಡು ಈ ರೀತಿ ಕೈಲೇನೆ ಮೊದಲು ಒಂದು ಈಟ ಹಿಂಗೆ ಮಾಡಿಕೊಂಡು ಆಮೇಲೆ ಲಟ್ಟಿಸ್ಕೋಬೇಕು. ಭಾಳ ತೆಳ್ಳಗನು ಲಟ್ಸ್ಬಾರ್ದು, ಭಾಳ ದಪ್ಪನೂ ಇರಬಾರ್ದು. ಮತ್ತು ಸೈಡೆಲ್ಲ ಕರೆಕ್ಟಾಗಿ ಲಟ್ಟಿಸ್ಕೋಬೇಕು. ಇಲ್ಲಾಂದ್ರೆ ಸೈಡ್ ದಪ್ಪ ಆತಂದ್ರೆ ಹೋಳ್ಗೆ ತಿನ್ನಾಕ ರುಚಿ ಇರಂಗಿಲ್ಲ, ಬಿರುಸಾಗ್ಬಿಡ್ತಾವೆ ಭಾಳ. ನೋಡಿರಿ, ಈಗ ಹೂರಣ ಎಲ್ಲ ಕಡೆ ಒಂದೇ ಸಮ ಬಂದೈತಿ. ಒಂದು ಸೈಡ್ ಹೂರಣ, ಒಂದು ಸೈಡ್ ಹಿಟ್ಟು ಆ ಥರ ಏನೂ ಆಗಿಲ್ಲ ನೋಡಿರಿ. ಈ ಥರ ಉದುರು ಉದುರಾಗಿ ಹೂರಣ ಮಾಡ್ಕೊಂಡ್ರೆ ಈ ರೀತಿ ಎಲ್ಲ ಕಡೆ ಒಂದೇ ಸಮ ಹೂರಣ ಬರ್ತೈತಿ. ಹೋಳ್ಗೆನೂ ಚಲೋ ಆಗ್ತಾವೆ ತಿನ್ನಾಕ. ಈಗ ನಾನು ಒಂದೇ ಸರಿ ಒಂದು ಐದಾರು ಮಾಡಿ ಇಟ್ಕೋಬೋದು. ಒಂದೇ ಸರಿ ಈ ರೀತಿ ಮಾಡಿಟ್ಕೊಂಡು ಬೆಂದಿಸ್ಬೋದು. ಒಂದೊಂದು ಮಾಡಿ ಬೆಂದಿಸ್ಬೇಕಂತೇನಿಲ್ಲ. ಈಗ ಹಂಚು ಒಂದು ಸರಿ ಕಾಯ್ದ ಮೇಲೆ ಇದನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಫಸ್ಟ್ ಟೈಮ್ ನಾವು ಹೋಳ್ಗೆ ಹಾಕ್ತಿರ್ತೀವಲ್ಲ, ಅವಾಗ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಸವರಿ ಆಮೇಲೆ ಹೋಳ್ಗೆ ಹಾಕಿದ್ರೆ ಹೋಳ್ಗೆಗೆ ಹಂಚಿಗೆ ಹೋಳ್ಗೆ ಹತ್ಕೊಳ್ಳೋಂಗಿಲ್ಲ. ಅದಕ್ಕೆ ಫಸ್ಟ್ ಟೈಮ್ ಅಷ್ಟೇ ಒಂದು ಸ್ವಲ್ಪ ತುಪ್ಪ ಹಾಕೇನಿ. ಆಮೇಲೆ ಇದನ್ನು ಲೋ ಫ್ಲೇಮ್ನಾಗನೇ ಎರಡು ಕಡೆ ಚಲೋ ತಂಗೆ ಈ ರೀತಿ ಕೆಂಪಗಾಗೋ ಮಟ್ಟ ಬೆಂದಿಸ್ಬೇಕು ನೋಡಿರಿ. ನೋಡಿರಿ ಎಷ್ಟು ಚಲೋ ಆಗೈತಲ್ಲ ಹೋಳ್ಗೆ, ಮಸ್ತ್ ಆಗ್ಯಾವ. ಆಮೇಲೆ ಒಂದು ಬಿದಿರಿನ ಬುಟ್ಟಿ ಒಳಗೆ ಅಥವಾ ಒಂದು ಈ ಥರ ಬಿದಿರಿಂದ ತಟ್ಟೆ ಒಳಗೆ ತೆಗೆದ್ರೆ ಕೆಳಗದ ನೀರು ಅಡಂಗಿಲ್ಲ, ಇಲ್ಲಾಂದ್ರೆ ಮೆತ್ತಗಾಗ್ಬಿಡ್ತಾವೆ ಹೋಳ್ಗೆ. ಇನ್ನು ಇಷ್ಟನ್ನು ಇದೇ ರೀತಿ ಮಾಡಿ ತೊಗೊಂಡೇನಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಂಕ್ರಾಂತಿ ಸ್ಪೆಷಲ್ ಶೇಂಗಾ ಹೋಳ್ಗೆ ರೆಡಿ ಆಯ್ತು. ಇದನ್ನು ಹೋಳ್ಗೆ ಆರಿದ ಮೇಲೆ ಇದ್ರ ಮೇಲೆ ಸ್ವಲ್ಪ ಗಟ್ಟಿ ತುಪ್ಪ ಹಾಕ್ಕೊಂಡು ತಿಂದ್ರೆ ಮಸ್ತ್ ರುಚಿಯಾಗಿರ್ತೈತಿ. ಸೊ ನಾ ಮಾಡೋ ವಿಧಾನ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ನೀವು ಒಂದ್ಸರಿ ಟ್ರೈ ಮಾಡಿರಿ ಈ ಸಂಕ್ರಾಂತಿ ಹಬ್ಬಕ್ಕೆ. ಈ ರೆಸಿಪಿನ ನೀವು ಟ್ರೈ ಮಾಡಿ ನಂಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.